ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ನುಗ್ಗಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ವಕ್ತಾರರಾಗಿರುವಂತಹ ಶ್ರೀಯುತ ನುಗ್ಗಿ ಜಗದೀಶ್ ಅವರು ನಮ್ಮ ಜೊತೆ ಇದ್ದಾರೆ. ಜಗದೀಶ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ, ಆರಾಮಿದ್ದೀನಿ.
ಸರ್ ಹೇಗಿದ್ದೀರಾ? ಜಗದೀಶ್ ಅವರೇ, ಏನು ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಏನು ವಕ್ತಾರರಾಗಿ ಪ್ರಸ್ತುತ ನೀವು ಕಳೆದ ಕೆಲ ತಿಂಗಳ ಹಿಂದಷ್ಟೇ ನೇಮಕ ಆಗಿರುವಂಥದ್ದು. ಹೇಗಿದೆ ನುಗ್ಗಿ ಜಗದೀಶ್ ಅವರು ತಾಲೂಕಿನ ವಕ್ತಾರರಾಗಿ ಯಾವ ರೀತಿಯಾಗಿ ನಿಮ್ಮ ಪಕ್ಷದ ವಿಚಾರಗಳಂತ ಬಂದಾಗ ಯಾವ ರೀತಿಯಾಗಿ ಡಿಫೆಂಡ್ ಮಾಡ್ಕೊಳ್ತಾ ಇದ್ದೀರಾ?
ನಾನು ಬೂತ್ ಸಮಿತಿ ಅಧ್ಯಕ್ಷರಾಗಿ, ಹೋಬಳಿ ಅಧ್ಯಕ್ಷರಾಗಿ, ತಾಲೂಕು ಸಹ ಕಾರ್ಯದರ್ಶಿಗಳಾಗಿ, ಈಗ ನನಗೆ ತಾಲೂಕು ವಕ್ತಾರರಾಗಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನನಗೆ ಕೊಟ್ಟಂಥ ಜವಾಬ್ದಾರಿಯನ್ನು ಇದುವರೆಗೂ ನಾನು ಪ್ರಾಮಾಣಿಕವಾಗಿ ನಿರ್ವಹಿಸ್ತಾ ಬಂದಿದ್ದೇನೆ. ಮುಂದೆನೂ ನಿರ್ವಹಿಸ್ತೇನೆ ಅನ್ನೋ ಒಂದು ಮಾನಸಿಕ ಧೈರ್ಯ ನನ್ನಲ್ಲಿ ಇದೆ.
ಅಂದ್ರೆ ಜಗದೀಶ್ ಅವ್ರಿಗೆ ಖುಷಿ ಇದೆಯಾ ಈ ಒಂದು ವಕ್ತಾರ ತಾಲೂಕು ವಕ್ತಾರರಾಗಿ ಮಾಡಿ ಹೊಸ ಜವಾಬ್ದಾರಿ ನೀಡಿರುವಂಥದ್ದು? ನುಗ್ಗಿ ಜಗದೀಶ್ ಅವರಿಗೆ ಖುಷಿ ಇದೆಯಾ?
ಖುಷಿ ಇದೆ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಈ ಪ್ರಜಾಪ್ರಭುತ್ವ ದೇಶ, ನಮ್ಮ ದೇಶ ಭಾರತ ದೇಶ, ಪ್ರಭಾ ಪ್ರಜಾಪ್ರಭುತ್ವ ದೇಶದಲ್ಲಿ ಇಲ್ಲಿ ಚುನಾಯಿತ ಪ್ರತಿನಿಧಿಗಳೇ ಸರ್ಕಾರ ವ್ಯವಸ್ಥೆಗಳು ನಡೀತಿರೋದು. ಹಾಗಾಗಿ ಒಂದು ರಾಜಕೀಯ ಪಕ್ಷದ ತಾಲೂಕಿನ ವಕ್ತಾರನಾಗಿ ನನಗೆ ಕೊಟ್ಟಿದ್ದಾರೆ ಅಂದರೆ ನನಗೆ ಆತ್ಮತೃಪ್ತಿ ಇದೆ, ಅದರಲ್ಲಿ ಏನು ಬೇಸರ ಇಲ್ಲ.
ಅಂದ್ರೆ ಈ ಒಂದು ತಾಲೂಕು ಏನು ವಕ್ತಾರರಾದ ನಂತರ ಹೇಗೆ ನಡೀತಾ ಇದೆ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳಾಗಿರ್ಬೋದು, ಪಕ್ಷದ ವಿಚಾರಗಳಂತ ಬಂದಾಗ ಈಗ ಪರ ವಿರೋಧಗಳು ಚರ್ಚೆಗಳು ಸರ್ವೇಸಾಮಾನ್ಯ ನಡೆದೇ ನಡೆದೇ ನಡೀತಾ ಇರುತ್ತೆ, ನಿರಂತರವಾಗಿ ನಡೀತಾ ಇರುವಂಥದ್ದು. ಈ ಈ ರೀತಿಯಾಗಿ ವಿಚಾರಗಳು ಬಂದಾಗ ಯಾವ ರೀತಿಯಾಗಿ ನೀವು ಪಕ್ಷವನ್ನ ಡಿಫೆಂಡ್ ಮಾಡ್ಕೊಳ್ತಾ ಇದ್ದೀರಾ?
ನೋಡಿ, ನಮ್ಮದು ಏನಾಗ್ತದೆ, ಒಂದು ರಾಷ್ಟ್ರೀಯ ಪಕ್ಷ. ರಾಷ್ಟ್ರೀಯ ಪಕ್ಷ ಆದ್ದರಿಂದ ನಮಗೆ ಒಂದು ತಾಲೂಕು ಸಮಿತಿ, ಜಿಲ್ಲಾ ಸಮಿತಿ, ಬೇರೆ ಬೇರೆ ರಾಜ್ಯ ಸಮಿತಿ ಇರೋದ್ರಿಂದ
ಈ ರಾಷ್ಟ್ರೀಯ ಪಕ್ಷ ಆಗಿರೋ ಹಿನ್ನೆಲೆ ಹಿನ್ನೆಲೆ ಮೇಲಿನ ಮಟ್ಟದಿಂದ ಕೆಳಮಟ್ಟದವರೆಗೂ ಸಮಸ್ಯೆಗಳು ಜಾಸ್ತಿ ಇದೆಯಲ್ಲ ಅಂತ.
ಜಾಸ್ತಿ ಇದೆ. ಅದಕ್ಕೆ ತಕ್ಕ ನಾವು ಏನು ಮಾಡೋಕ್ಕಾಗಲ್ಲ. ವಿರೋಧ ಪಕ್ಷದವರು ಈಗ ನಮ್ ನಮ್ದು ಈಗ ಸದ್ಯಕ್ಕೆ ಕರ್ನಾಟಕದಲ್ಲಿ ವಿರೋಧ ಪಕ್ಷ, ಆಡಳಿತ ಪಕ್ಷ ಬೇರೆ ಇದೆ. ಹಾಗಾಗಿ ನಾವು ಕೆಲವೊಂದು ಸಂದರ್ಭದಲ್ಲಿ ಈಗ ವಿರೋಧ ಪಕ್ಷ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ನಮಗೆ ಸಮಸ್ಯೆಗಳು, ಸಾರ್ವಜನಿಕರಿಗೆ ಆಗ್ತಿರೋ ಸಮಸ್ಯೆಗಳನ್ನ ಎತ್ತಿ ಸಮಾಜಕ್ಕೆ ತೋರಿಸ್ಬೇಕಾಗ್ತದೆ.
ಅಲ್ಲಿ ಸಮಸ್ಯೆಗಳನ್ನ ಎತ್ತಿ ತೋರಿಸ್ಬೇಕಿತ್ತಾದ್ರೆ ನಿಮ್ಮ ಪಕ್ಷದ ಸಮಸ್ಯೆ ಜಾಸ್ತಿ ಇದೆಯಾ ಅಂತ.
ಏನ್ ಮಾಡೋಕ್ಕಾಗಲ್ಲ, ಎಲ್ಲ ಪಕ್ಷದಲ್ಲೂ ಸ್ವಲ್ಪ ಅಲ್ಲಿ ಇಲ್ಲಿ ಆಂತರಿಕ ಕಲಹ ಇರ್ತದೆ. ಅದು ಚುನಾವಣೆ ಸಂದರ್ಭ ಎಲ್ಲ ಸರಿ ಆಗ್ತದೆ.
ಅದು ನಿಮ್ಮ ಪಕ್ಷದ ಸಮಸ್ಯೆ ಆಗಿದೆ ನೋಡಿದ್ರೆ ರಾಜ್ಯ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದಲ್ಲಿ ಎರಡು ಮೂರು ಟೀಮ್ಗಳಾಗಿ ಡಿವೈಡ್ ಆಗಿರೋದನ್ನ ಹಿಡಿದು ತಾಲೂಕು ಕ್ಷೇತ್ರ ಮಟ್ಟದಲ್ಲೂ ಕೂಡ ಎರಡು ಮೂರು ಟೀಮ್ಗಳಾಗಿ ಡಿವೈಡ್ ಆಗಿರೋದನ್ನ ನೋಡ್ತಾ ಇದ್ದೀವಿ.
ಈಗ ನೀವು ಪತ್ರಕರ್ತರಾಗಿ ಪ್ರಶ್ನೆ ಕೇಳೋದು ನಿಮ್ ಸಹಜ ಗುಣ. ನಾನು ಅದಕ್ಕೆ
ಅಲ್ಲ, ನಮ್ಮ ಸಹಜ ಗುಣ ಅಲ್ಲ, ಅಲ್ಲಿ ಏನು ವಾಸ್ತವಾಂಶ ಏನಿರುತ್ತೋ ಅದನ್ನ ಕೇಳುವ ಒಂದು ಪ್ರಯತ್ನ ಮತ್ತು ಅದರ ಒಂದು ಸತ್ಯಸತ್ಯತೆ ಏನಿದೆ ಅನ್ನೋ ಜನರಿಗೆ ತಿಳಿಸುವ ಒಂದು ಕೆಲಸ ಅಷ್ಟೇ, ಇನ್ನೇನಿಲ್ಲ.
ವಾಸ್ತವ, ನೀವು ನಮ್ಮನ್ನ ಆ ರೀತಿ ಪ್ರಶ್ನೆ ಕೇಳದಿದ್ರೆ, ನಮ್ಮನ್ನ ತಬ್ಬಿಬ್ಬಾಗಿ ಮಾಡದಿದ್ರೆ, ತಾವು ಪತ್ರಕರ್ತರಾಗಿ ನಮ್ಮ ಪತ್ರಿಕಾ ಧರ್ಮಕ್ಕೂ ನ್ಯಾಯ ಕೊಡ್ಬೇಕಲ್ವಾ?
ಅಲ್ಲ, ನಾವು ಯಾವುದೇ ಕಾಂಟ್ರವರ್ಸಿ ಆಗಲಿ ಅಥವಾ ಇನ್ನೇನೇನು ಕೇಳ್ತಾ ಇಲ್ಲ. ನಾವು ಕೇಳ್ತಿರುವಂಥದ್ದು ರಾಜ್ಯ ಮಟ್ಟದ ಬಿಜೆಪಿ ಪಕ್ಷದ ಅಲ್ಲೂ ಕೂಡ ಎರಡು ಮೂರು ಏನು ಟೀಮ್ಗಳಾಗಿ ಡಿವೈಡ್ ಆಗಿರೋದೇ ಹಿಡಿದು ತಾಲೂಕು ಕ್ಷೇತ್ರ ಮಟ್ಟದಲ್ಲೂ ಕೂಡ ಎರಡು ಮೂರು ಟೀಮ್ಗಳಾಗಿ ಡಿವೈಡ್ ಆಗಿದೆ. ಇದರಿಂದ ಎಲ್ಲೋ ಒಂದ್ ಕಡೆ ಕಾರ್ಯಕರ್ತರ ಮೇಲೆ ಪರಿಣಾಮ ಬೀರ್ತಾ ಇಲ್ವಾ?
ನೀವು ಹೇಳೋದು ವಿಷಯ ಸತ್ಯ. ಯಾಕಂದ್ರೆ ಒಂದು ಮನೆಯಲ್ಲಿ ಒಂದು ಮನೆ ಅಂತಂದ್ರೆ ಅಣ್ಣ ತಮ್ಮದಿಗಳು ಐದು ಜನ ಇದ್ರೆ ಅವರಿಗೇನೆ ಒಗ್ಗಟ್ಟಿರೋದಿಲ್ಲ. ಒಂದು ರಾಷ್ಟ್ರೀಯ ಪಕ್ಷ, ಹಾಗೆ ರಾಷ್ಟ್ರೀಯ ಪಕ್ಷ ಆದಂತ ಸಂದರ್ಭ ನಮ್ಮ ಪಕ್ಷ ಅಂತ ಅಲ್ಲ, ಇನ್ನ ಬೇರೆ ಯಾವುದೇ ಪಕ್ಷ ಇದ್ರೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳು ಸಹಜವಾಗಿರ್ತದೆ. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಸರಿಸಮವಾಗಿ ಅವ್ರಿಗೆ ಕೆಲವು ಸಂದರ್ಭಗಳಲ್ಲಿ ಒಪ್ಪಿಗೆ ಇರೋದಿಲ್ಲ. ಅದನ್ನ ಸರಿ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ನಾಯಕರುಗಳಿದ್ದಾರೆ, ತಾಲೂಕು ಜಿಲ್ಲಾ ಮಟ್ಟದ ನಾಯಕರು ಸರಿ ಮಾಡ್ಕೊಂಡು ಹೋಗ್ತಾರೆ, ಏನು ಮಾಡ್ಲಿಕ್ಕಾಗಲ್ಲ. ಈಗ ಸಮುದ್ರ ಇದ್ದಾಗೆ ನಮ್ದು, ಸಮುದ್ರದಲ್ಲಿ ಅಲ್ಲಿ ಮೀನು, ಏಡಿ, ಬೇ ಮೊಸಳೆ, ಜಿ ಎಲ್ಲವೂ ಕೂಡ ಇರ್ತವೆ. ಅದನ್ನೆಲ್ಲ ತಪ್ಪಿಸ್ಕೊಂಡು ಈಜುವುದೇ.
ಹಾಗಾದ್ರೆ ಕೊಪ್ಪ ತಾಲೂಕು, ನಾನು ನೇರವಾಗಿ ಕೇಳ್ತೇನೆ, ಕೊಪ್ಪ ತಾಲೂಕು ಬಿಜೆಪಿಯಲ್ಲಿ ಏಡಿ ಮೊಸಳೆ ಇವೆಲ್ಲ ಯಾರು ಅಂತ ಹಾಗಾದ್ರೆ?
ಆ ರೀತಿ ಕೊಪ್ಪದಲ್ಲಿ ಯಾವುದಿಲ್ಲ. ನಾನು ಸಮುದ್ರಕ್ಕೆ ಹೋಲಿಕೆ ಮಾಡಿದ್ರೆ ನೀವು ಕೊಪ್ಪಕ್ಕೆ ಯಾಕೆ ತಂದು ಹೋಲಿಕೆ ಮಾಡ್ತೀರಾ?
ಅಲ್ಲಿ ನೀವು ಕೊಪ್ಪದ ವಕ್ತಾರಲ್ವಾ?
ಇಲ್ಲ, ಸಹಜ. ನೀವು ನಾನು ಕೊಪ್ಪದ ವಾಗ್ದಾರ ಸತ್ಯ, ಬಟ್ ಆದ್ರೆ ನಾನು ಹೇಳ್ತಿರೋದು ಸಮುದ್ರದಲ್ಲಿ ಎಲ್ಲಾ ಪ ಒಳ್ಳೆ ಮೀನಿನಿಂದ ಹಿಡಿದು ಎಲ್ಲ ಪಕ್ಷಿ ಪ್ರಾಣಿಗಳು ಇರ್ತವೆ. ಆದರೆ ನೀವು ಅದನ್ನು ಕೊಪ್ಪಕ್ಕೆ ಯಾಕೆ ತಗೊಂಡು ಬಂದು ಟಚ್ ಮಾಡ್ತೀರಾ? ಕೊಪ್ಪದಲ್ಲಿ ಆ ರೀತಿ ಯಾವ್ದು ವ್ಯವಸ್ಥೆ ಇಲ್ಲ, ಎಲ್ಲ ಸರಿ ಇದೆ, ಏನ್ ತೊಂದರೆ ಇಲ್ಲ.
ಜಗದೀಶ್ ಅವರೇ, ನುಗ್ಗಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಸತತ ಮೂರು ಬಾರಿ ಸದಸ್ಯರಾಗಿ, ಪ್ರಸ್ತುತ ಕೂಡ ಸದಸ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಹೇಗಿದೆ ಒಟ್ಟಾರೆಯಾಗಿ ಒಂದು ಮೆಲುಕು ಹಾಕಿದ್ರೆ ಇಷ್ಟು ವರ್ಷಗಳ ನಿಮ್ಮ ಒಂದು ಸೇವೆಯನ್ನ ಒಂದು ಅಧ್ಯಕ್ಷರಿಂದ ಹಿಡಿದು ಸದಸ್ಯರು, ಉಪಾಧ್ಯಕ್ಷರು ಎಲ್ಲಾ ರೀತಿಯ ಅಧಿಕಾರವನ್ನು ನೀವು ಅನುಭವಿಸಿರುವಂತದ್ದು ಹೇಗೆ ಅನಿಸ್ತಾ ಇದೆ?
ತಾವು ಒಳ್ಳೆ ಪ್ರಶ್ನೆ ಕೇಳಿದ್ರಿ, ನಮ್ಮ ಅವಧಿಯಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ರಿ ಅಂತ. ನಮ್ಮ ಅವಧಿನಲ್ಲಿ ಶಕ್ತಿ ಮೀರಿ ರಸ್ತೆಗಳು, ಕುಡಿಯುವ ನೀರು, ಶಾಲೆ, ಅಂಗನವಾಡಿ ಮತ್ತು ಸಾರ್ವಜನಿಕ ಸಮುದಾಯ ಭವನಗಳು, ದೇವಸ್ಥಾನ, ಸ್ಮಶಾನ, ಎಲ್ಲ ಕಾಮಗಾರಿಗಳನ್ನು, ಹಕ್ಕುಪತ್ರಗಳು ಮತ್ತು ಮನೆಗಳು, ಆಮೇಲೆ ಅಂಗವಿಕಲರಿಗೆ ಬೇಕಾಗಿರುವಂಥ ಸವಲತ್ತುಗಳು, ಅವರಿಗೆ ಸೋಲಾರ್ ಇರ್ಬೋದು, ಕಿವಿ ಮಿಷನ್ಗಳಿರ್ಬೋದು, ಸ್ಕೂಟಿಗಳಿರ್ಬೋದು, ವಾಕರ್ಗಳಿರ್ಬೋದು, ಆಮೇಲೆ ವಿಧವಾ ವೇತನ ಇರ್ಬೋದು, ಸಂಧ್ಯಾ ಸುರಕ್ಷೆ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, ನಮ್ಮ ಇತಿಮಿತಿಗಳನ್ನು ಮೀರಿ ಕೂಡ ಮಾಡುವಂಥ ಎಲ್ಲ ಪ್ರಯತ್ನಗಳನ್ನು ತಾಲೂಕು ಕಚೇರಿಯಿಂದ ಅಥವಾ ತಾಲೂಕು ಪಂಚಾಯಿತಿಯಿಂದ, ಜಿಲ್ಲಾ ಪರಿಷತ್ತಿಂದ ಸಿಗುವಂಥ ಸವಲತ್ತುಗಳನ್ನು ಕೂಡ ತಂದು ನಮ್ಮ ಗ್ರಾಮಕ್ಕೆ ಹಾಕಿ ನಮ್ಮ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊರತೆ ಇಲ್ಲದ ರೀತಿಯಲ್ಲಿ ಮಾಡುವಂಥ ಎಲ್ಲ ಪ್ರಯತ್ನವನ್ನು ಮಾಡಿದ್ದೀವಿ ನಾವು. ಅದಕ್ಕೆ ನಮ್ಮ ಗ್ರಾಮದ ಎಲ್ಲ ಸಾರ್ವಜನಿಕರು ಮತ್ತು ನಮ್ಮ ಈಗಿನ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷ ಸದಸ್ಯರುಗಳು, ಅಧಿ ಅಧಿಕಾರಿಗಳು, ಹಿಂದಿನ ನಮ್ಮ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಸಹಕಾರ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಯಾವುದೇ ವ್ಯಕ್ತಿ ಯಾವುದೇ ಗ್ರಾಮದಲ್ಲಿ ಇರ್ಬೋದು ಅಥವಾ ತಾಲೂಕಿನಲ್ಲಿ ಇರ್ಬೋದು, ಅಭಿವೃದ್ಧಿ ಪಡಿಸ್ಬೇಕಂತ ಹೇಳಿದ್ರೆ ಎಲ್ಲರೂ ಸಹಕಾರ ನೀಡಿದ್ರೆ ಮಾತ್ರ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಹಾಗಾಗಿ ಎಲ್ಲರ ಸಹಕಾರದಿಂದ ನಾವು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಿದ್ದೀವಿ.
ಜಗದೀಶ್ ಅವರೇ, ಇತ್ತೀಚೆಗೆ ಕಳೆದ ಒಂದು ನಾಲ್ಕೈದು ದಿನಗಳ ಹಿಂದಷ್ಟೇ ಏನು ನುಗ್ಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನೋ ಒಂದು ಚರಂಡಿಯ ವಿಚಾರವಾಗಿ ದೊಡ್ಡ ಗಲಾಟೆ ಆಗುತ್ತೆ. ಅಲ್ಲಿ ನೀವು ಕೂಡ ಆ ಒಂದು ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿದ್ರೆ ಆ ಸಂದರ್ಭದಲ್ಲಿ ಏನು ಕಾಮಗಾರಿ ಮಾಡಿದ ವಿಚಾರವಾಗಿ ರಾತ್ರಿ ವೇಳೆ ಕಾಮಗಾರಿಯನ್ನು ಮಾಡಿದ್ದಾರೆ, ಯಾವ ಹೆಡ್ಡಲ್ಲಿ ದುಡ್ಡನ್ನು ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಹಾಗೆ ಇನ್ನು ಹಲವಾರು ಆರೋಪಗಳು ನಿಮ್ಮ ಮೇಲೆ ಬರುತ್ತೆ. ಏನಿದೆ ಈ ಒಂದು ಘಟನೆಯ ಹಿನ್ನೆಲೆ ಏನು?
ನೋಡಿ, ಏನಾಗ್ತದೆ, ನಾನು ಆ ವಿಚಾರಕ್ಕೆ ತಾವು ಆ ಸ್ಥಳಕ್ಕೆ ಬಂದಿದ್ರಿ, ನಾನು ಬಂದಿದ್ದೆ. ಅಲ್ಲಿ ನಾನು ಕೂಡ ಅದನ್ನ ಒಳ್ಳೆ ರೀತಿಲೇ ಸರಿ ಮಾಡಬೇಕು ಅಂತೇಳಿ ಬಂದವನು. ಅವ್ರ ಹತ್ರನೂ ಕೂಡ ಮಾತಾಡಿ, ನಮ್ಗೆ ಯಾರು ಕೂಡ ಅಲ್ಲಿ ಶತ್ರುಗಳು ಅಥವಾ ಮಿತ್ರರು ಯಾರು ಇಲ್ಲ. ಯಾಕಂತ ಹೇಳಿದ್ರೆ ನಾನು ಅದೇ ಊರಿನಲ್ಲಿರೋದು, ಅಲ್ಲಿ ಬಂದವರು ಅದೇ ಊರಿನಲ್ಲೇ ಇರೋರು. ಆದ್ರೆ ಕೆಲವೊಂದು ಸಂದರ್ಭ ಅವರದ್ದು ಎಲ್ಲ ಒಂದ್ ಕಡೆ ಕಮ್ಯುನಿಕೇಶನ್ ಗ್ಯಾಪ್ ಆಗಿದ್ದು. ಯಾಕಂದ್ರೆ ಅವರು ನಮ್ಮ ಹತ್ರ ಕೇಳಿದ್ರೆ ನೀವು ಈ ರೀತಿ ಮಾಡಿದಿರಿ, ಅದನ್ನ ನಾವು ಮಾಡ್ತೀವಿ ಅಂತೇಳಿ ನಮ್ಮ ಹತ್ರ ಪ್ರೀತಿಯಿಂದ ಕೇಳಿದ್ರೆ ನಾವು ಕೂಡ ಏನಲ್ಲ ಅಂತ ಹೇಳ್ತಿರ್ಲಿಲ್ಲ. ಯಾಕಂತ ಹೇಳಿದ್ರೆ ನಮ್ಗೆ <clears throat> ಒಟ್ಟು ಗ್ರಾಮ ಅಭಿವೃದ್ಧಿ ಆದ್ರೆ ಸಂತೋಷ. ಈಗ ನಾವು ಹೇಳೋದು, ನಾವು ಬೇರೆ ಈ ನಮ್ಮ ಮಾನ್ಯ ಶಾಸಕರಿಂದ ಬೇರೆ ಬೇರೆ ಇಲಾಖೆಯಿಂದ ಅವ್ರು ತಂದು ಕಾಮಗಾರಿ ಮಾಡೋತ್ತಿಗೆ ನಾವು ಕೂಡ ಯಾವುದೇ ಕಾಮಗಾರಿಗೆ ಅಡ್ಡಿ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಅದು ಎಲ್ಲೆಲ್ಲಿ ಕಾಮಗಾರಿ ಆಗಿದೆ, ಯಾವ ರೀತಿ ಆಗಿದೆ ಅಂತ ತಮಗೂ ಕೂಡ ಗೊತ್ತಿದೆ. ನಾನು ಅದ್ರ ಬಗ್ಗೆ ನಮ್ಮ ಮಾಧ್ಯಮದಲ್ಲಿ ಹೇಳಲಿಕ್ಕೆ ಹೋಗೋದಿಲ್ಲ. ಕೆಲವೊಂದ್ ಕಡೆ ಅವರು ಅವರು ಕೂಡ ಸ್ವಲ್ಪ ದುಡುಕಿನ ನಿರ್ಧಾರ ತೆಗೆದುಕೊಂಡ್ರು. ಆ ಸಂದರ್ಭದಲ್ಲಿ ನಮಗೆ ಕೂಡ ಸ್ವಲ್ಪ ಬೇಸರ ಆಯ್ತು. ನಾನು ಕೂಡ ಸ್ವಲ್ಪ ಮಾತಾಡಿದೆ. ನಂತರದಲ್ಲಿ ಎಲ್ಲ ಸರಿ ಆಗ್ತದೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಈಗ ಅವರೆಲ್ಲರೂ ಕೂಡ ಅಲ್ಲಿದ್ದವ್ರು ದಿನ ಬೆಳಿಗ್ಗೆ ಆದ್ರೆ ನಮ್ಮ ಮುಖ ನೋಡ್ಬೇಕು, ಅವ್ರ ಮುಖ ನಾವು ನೋಡ್ಬೇಕು. ಹಾಗಾಗಿ ಅದ್ರಲ್ಲಿ ನಾ ಅಲ್ಲಿ ಆ ಸನ್ನಿವೇಶಕ್ಕೆ ತಕ್ಕ ಅಲ್ಲಿ ಒಂದು ಸಣ್ಣ ಸಂಘರ್ಷ ಆಗಿದೆ. ಅದನ್ನ ನಾನು ಅಲ್ಲಿಗೆ ಬಿಟ್ಟಿದ್ದೀನಿ, ಅವರು ಅಲ್ಲಿಗೆ ಬಿಟ್ಟಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಮುಂದುವರ್ಸಿದ್ರೆ ಅವರ ಖುಷಿ, ನಾವೇನು ಅದಕ್ಕೆ ಇದು ಮಾಡ್ಲಿಕ್ಕೆ ಬರಲ್ಲ. ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಕೂಡ ವಾಕ್ ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯ ಇದೆ, ಅವರ ಇಚ್ಛೆ. ನಾನೇನು ಅದಕ್ಕೆ ಬೇರೆ ತರ ಏನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ.
ಪ್ರಮುಖವಾಗಿ ಜಗದೀಶ್ ಅವರೇ, ಇನ್ನು ಅಲ್ಲಿ ಒಂದು ಗಲಾಟೆಯಾದ ನಂತರ ನಿಮ್ಮ ಮೇಲೆ ಪ್ರಮುಖವಾಗಿ ಒಂದು ಆರೋಪಗಳು, ಹಲವಾರು ಆರೋಪಗಳು ಅದರಲ್ಲಿ ನುಗ್ಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಭ್ರಷ್ಟಾಚಾರ ನಡೆದಿದೆ, ಇಲ್ಲಿ ಸರ್ವಾಧಿಕಾರಿ ಆಡಳಿತ ಆಗ್ತದೆ, ಒಬ್ಬ ವ್ಯಕ್ತಿಯಲ್ಲೇ ಆಡಳಿತ ಕೇಂದ್ರೀಕೃತವಾಗಿದೆ, ಏನೇ ಕೆಲಸ ಆಗಬೇಕಾದ್ರೂ ಕೂಡ ಏನು ಇದು ಪ್ರಮುಖವಾಗಿ ನಿಮ್ಮನ್ನೇ ಗುರಿ ಮಾಡಿಸ್ಕೊಂಡು ಹೇಳಿದ ಹಾಗಾಯ್ತು, ಏನು ನಿಮ್ಮನ್ನೇ ಕೇಳಬೇಕು, ನಿಮ್ಮ ಪರ್ಮಿಷನ್ ಬೇಕು ಅನ್ನೋ ಹಲವಾರು ಆರೋಪಗಳು ನಿಮ್ಮ ಮೇಲೆ ಬರುತ್ತೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡ್ರಿ, ನುಗ್ಗಿ ಜಗದೀಶ್ ಅವರು ಅಲ್ಲಿ ಸರ್ವಾಧಿಕಾರಿಯಾಗಿದ್ದಾರೆ ಹಾಗೂ ನುಗ್ಗಿ ಪಂಚಾಯತಿಯಲ್ಲಿ ಏನಾದ್ರು ಭ್ರಷ್ಟಾಚಾರ ನಡೀತಾ ಇದೆಯಾ ಅಂತ.
ನೋಡಿ, ನಿಮ್ದು ಒಳ್ಳೆ ಪ್ರಶ್ನೆನೇ ಕೇಳಿದ್ರಿ, ನನ್ಗೇನು ಬೇಜಾರಿಲ್ಲ. ಯಾವುದೇ ಸಂದರ್ಭ, ಯಾವುದೇ ಸಂಸ್ಥೆ, ಸಂಘ ಸಂಸ್ಥೆಗಳಿರ್ಬೋದು, ಯಾವುದೇ ಒಂದು <clears throat> ಸಾರ್ವಜನಿಕ ಇರ್ಬೋದು, ಅರೆ ಸರ್ಕಾರಿ ಇರ್ಬೋದು, ಸಂಸ್ಥೆಗಳಲ್ಲಿ ನಮ್ಗೆ ಹಿಂದೆ ಇ ಒ ಇದ್ರು, ತಿಪ್ಪೇಶ್ ಅಂತ ಒಬ್ರು ಒಳ್ಳೆ ಅಧಿಕಾರಿಗಳಿದ್ರು. ಈಗಿನ ಇ ಒ ನವೀನ್ ಅವರು ಅವಾಗ ಬೇರೆ ಯಾವ್ದೋ ತಾಲೂಕಲ್ಲಿದ್ರು, ಅವಾಗ ಇಲ್ಲಿದ್ರು. ಒಂದ್ಸರಿ ಇದೇ ರೀತಿ ಒಂದು ಒಬ್ಬ ಪಿ ಡಿ ಒ ಅವ್ರಿಗೂ ನಮಗೂ ಸ್ವಲ್ಪ ಏನೋ ಅಭಿವೃದ್ಧಿ ವಿಚಾರದಲ್ಲಿ ಚರ್ಚೆ ನಡೀತು. ತಾಲೂಕ್ ಪಂಚಾಯತಿಗೆ ಹೋದ್ರು. ತಾಲೂಕ್ ಪಂಚಾಯತಿಗೆ ಹೋದಾಗ ಅವ್ರು ಹೇಳಿದ್ರು, ನಿಮ್ಗೆ ಶಕ್ತಿ ಇದೆ, ನೀವು ಒಂದು ರಥ ಇದ್ದಂಗೆ ಒಂದು ಗ್ರಾಮ ಪಂಚಾಯತಿ, ಒಂದು ತಾಲೂಕ್ ಪಂಚಾಯತಿ, ಅದನ್ನ ಎಳೆಯುವಂತ ಶಕ್ತಿ ನಿಮ್ಮ ಹತ್ರ ಇದೆ, ನೀವು ಎಳ್ಕೊಂಡು ಹೋಗಿ ಅಂತ ಹೇಳಿದ್ರು. ನಾವು ಕೂಡ ಅಲ್ಲಿ ಅದೊಂದು ರಥ ರೀತಿ ಇದೆ, ಅದನ್ನ ಒಳ್ಳೆ ತಂದಲ್ಲಿ ಎಳ್ಕೊಂಡು ಹೋಗುವಂತ ಪ್ರಶ್ನೆ ಮಾಡ್ತೀವಿ ಬಿಟ್ರೆ ಯಾವುದೇ ಕಾರಣಕ್ಕೂ ಸರ್ವಾಧಿಕಾರಿ ಧೋರಣೆ ಮಾಡ್ಲಿಕ್ಕೆ ಆಗಲ್ಲ. ಇವತ್ತು ನಿಮ್ಗೆ ಗೊತ್ತುಂಟು, ಸಾಮಾಜಿಕ ಜಾಲತಾಣಗಳು ಸ್ಪೀಡ್ ಆಗಿದ್ದಾವೆ, ಎಲ್ಲ ಕೈಯಲ್ಲೂ
ಅಲ್ಲಲ್ಲ, ನೀವ್ ಹೇಳಿದ್ರಿ ರಥವನ್ನ ಹೇಳಿದ್ರಿ, ರಥವನ್ನ ಒಬ್ಬರೇ ಎಳೆಯಕ್ಕಾಗಲ್ಲ, ಹಲವಾರು ಜನ ಬೇಕಾದ್ರೆ ನುಗ್ಗಿ ಪಂಚಾಯತಿಯಲ್ಲಿ ರಥವನ್ನ ಸಂಪೂರ್ಣವಾಗಿ ಜಗದೀಶ್ ಅವರು ಮಾತ್ರ ಎಳಿಬೇಕಾ ಅಂತ, ಬೇರೆ ಯಾರಿಗೂ ಅವಕಾಶನೇ ಇಲ್ವಾ ಹಾಗಾದ್ರೆ?
ಇಲ್ಲ ನನ್ನೊಟ್ಟಿಗೆ ಇದ್ದಾರೆ ನೋಡಿ, ನಮ್ಮೊಟ್ಟಿಗೆ ಇಲ್ಲ ಇಲ್ಲ ನೋಡಿ, ನಮ್ಮಲ್ಲಿ ನಮ್ಮ ವಾರ್ಡಲ್ಲಿ ನಾಲ್ಕು ಜನ ಮೆಂಬರ್ ಇದ್ದಾರೆ. ಇನ್ನು ಹೊಸೂರು ವಾರ್ಡಲ್ಲಿ ಮೂರು ಜನ ಮೆಂಬರ್ ಇದ್ದಾರೆ. ಮೇಲ್ಗಡೆ ಎಂ ಹೊಸೂರು ಅಲ್ಲೊಬ್ರು ಮೆಂಬರು, ಅವರೇ ಅಧ್ಯಕ್ಷರಿದ್ದಾರೆ. ಈ ಭಾಗದಲ್ಲಿ ನಮ್ಮ ಭಾಗದಲ್ಲಿ ಉಪಾಧ್ಯಕ್ಷರು ಇದ್ದಾರೆ ಹರೀಶ್ ಅವರು. ಹಾಗಾಗಿ ನಿಮ್ಗೆ ಈಗ ಇನ್ನೊಬ್ರು ಮಂಜುಳ ಅವರು ಮಾಜಿ ಅಧ್ಯಕ್ಷರಿದ್ದಾರೆ. ಹಾಗಾಗಿ ನಾವು ಅವರೆಲ್ಲರ ಸಲಹೆ ಸಹಕಾರ ತಗೊಂಡೇ ಹೋಗ್ತಿದೀವಿ ವಿನಃ ಯಾವುದೇ ಕಾರಣಕ್ಕೂ ನಾವು ವೈಯಕ್ತಿಕವಾಗಿ ಅವರೆಲ್ಲರೂ ಕೂಡ ಅವರವ್ರದೇ ಕಾರ್ಯಕ್ಷೇತ್ರದಲ್ಲಿ ಬ್ಯುಸಿ ಇದ್ದಾರೆ. ಪಂಚಾಯತಿಗೆ ಸಂಬಂಧಪಟ್ಟಂತ ಏನೋ ಸಭೆಗಳಿದ್ದಾವೆ, ಸಮಾರಂಭಗಳಿದ್ದಾವೆ, ಮೀಟಿಂಗ್ಗಳಿದ್ದಾವೆ, ಅಲ್ಲಿ ಏನು ಆಗು ಹೋಗಬೇಕಿದೆ ಎಲ್ಲವನ್ನೂ ಕೂಡ ನಾವು ತಿಂಗಳ ತಿಂಗಳ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ನಾವು ಮುಂದುವರಿಸ್ತೀವಿ. ನಾವು ಯಾಕೆ ಏಕಪಕ್ಷವಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ, ನಿಮ್ಗೆ ಗೊತ್ತುಂಟಲ್ಲ. ಯಾಕಂತ ಹೇಳಿದ್ರೆ ಪಿ ಡಿ ಒ ಅಧ್ಯಕ್ಷರು ಎಲ್ಲವೂ ಕೂಡ ಅವರ ಹೆಬ್ಬೆಟ್ಟಿಟ್ಟು ಡೊಂಗಲಿಟ್ಟೆ ಕೆಲಸ ಆಗುವಂಥದ್ದು. ನಮ್ಮ ಪಂಚಾಯತ್ ಇಡೀ ಕರ್ನಾಟಕದ ಎಲ್ಲಾ ಪಂಚಾಯತಿಗಳಲ್ಲೂ ಕಾನೂನನ್ನು ಬಿಟ್ಟು ಯಾರು ಏನೂ ಮಾಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಎಲ್ಲವೂ ಕಾನೂನು ಚೌಕಟ್ಟಲ್ಲಿ ನಡೀತದೆ. ಕೆಲವೊಂದು ಸಂದರ್ಭ ನಾವು ದಿನ ಬೆಳಿಗ್ಗೆ ಜಾಸ್ತಿ ಸಾರ್ವಜನಿಕರೊಟ್ಟಿಗೆ ಬೆರೀತಾ ಇದ್ದೀವಿ. ಹಾಗಾಗಿ ಕೆಲವು ಕೆಲವು ವಿಷಯಗಳು ನಮ್ಮ ಹತ್ರ ಜಾಸ್ತಿ ತರ್ತಾರೆ, ನಮ್ಮ ಕೈಯಲ್ಲಿ ಆಗಿದ್ದನ್ನ ಬಗೆಹರಿಸ್ತೀವಿ, ಆಗದಿದ್ರೆ ಬೇರೆ ಇಲಾಖೆಗಳಿಗೆ ಹೋಗಿಯಪ್ಪ ಅಂತ ದಾರಿ ತೋರಿಸಿ ಕಳಿಸುವಂತ ಕೆಲಸ ಮಾಡ್ತಿದ್ದೀವಿ. ಈಗ ನಾನು ಹೇಳುದು, ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ನೀವು ಪತ್ರಕರ್ತರಾಗೇ ಮಾಡ್ಬೇಕು ಅಂತಿಲ್ಲ, ಅಥವಾ ನಾನು ಮೆಂಬರ್ ಆಗೇ ಮಾಡ್ಬೇಕು ಅಂತಿಲ್ಲ, ಅಧಿಕಾರಿಗಳಾಗೆ ಮಾಡ್ಬೇಕು. ಎಷ್ಟೋ ಜನ ಅಧಿಕಾರಿಗಳು ಬೋರ್ಡ್ ಹಾಕೊಂಡಿರ್ತಾರೆ, ಏನೇ ಸಮಸ್ಯೆಗಳಿದ್ರೆ ಬನ್ನಿ ನಾವು ಬಗೆಹರಿಸ್ಕೊಡ್ತೀವಿ ಅಂತ. ಅದು ಅವರವರ ವ್ಯಕ್ತಿತ್ವಕ್ಕೆ, ಅವರವರ ಸಮಯಕ್ಕೆ, ಸಂದರ್ಭಕ್ಕೆ ತಕ್ಕ ನಡೀತದೆ. ಹಾಗಾಗಿ ನಾನು ನನಗೇನು ಇತಿಮಿತಿಯ ಒಳಗಡೆ ಸಾರ್ವಜನಿಕರು ನಮ್ಮೂರಿನ ಜನ ಏನು ಅಧಿಕಾರ ಕೊಟ್ಟಿದ್ದಾರೆ ಅದನ್ನು ಪ್ರಾಮಾಣಿಕವಾಗಿ ಜನಗಳಿಗೆ ಸೇವೆ ಮಾಡುವಂತ ಕೆಲಸ ಮಾಡ್ತಿದ್ದೀನಿ ಅನ್ನೋ ಬೇರೆ ಬೇರೆ ತರದ ಯಾವುದೇ ವಿಷಯ ಇಲ್ಲ.
ಜಗದೀಶ್ ಅವರೇ, ಇತ್ತೀಚೆಗೆ ಎಲ್ಲ ಕಡೆ ಸಹಕಾರಿ ಕ್ಷೇತ್ರ ಚುನಾವಣೆ ನಡೀತಿರುವಂಥದ್ದು. ನೀವೇನು ಕೊಪ್ಪದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಏನು ಒಂದು ಚುನಾವಣೆಗೆ ನಿರ್ದೇಶಕ ಸ್ಥಾನಕ್ಕೆ ನೀವು ನಾಮಿನೇಷನ್ ಹಾಕಿದ್ರಿ. ನಂತರ ಒಂದು ಗೊಂದಲ ಕ್ರಿಯೇಟ್ ಆಗಿರುವಂಥದ್ದು. ನೀವು ಹೇಳ್ತಾ ಇದ್ದೀರಾ ನಾಮಿನೇಷನ್ ಹಿಂದಕ್ಕೆ ತೆಗೆದುಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಅದರಲ್ಲಿ ಚುನಾವಣೆಗೆ ಆದೇಶ ಬಂದಿರುವಂಥದ್ದು. ಏನು ಒಂದು ಈ ಒಂದು ಗೊಂದಲಕ್ಕೆ ಕಾರಣ ಏನು ಅಂತ?
ನೋಡಿ, ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಹನ್ನೆರಡು ಜನ ಸದಸ್ಯರಿಗೆ ಆಗ್ಲಿಕ್ಕೆ ಅವಕಾಶ ಇದೆ. ನಾನು ಹಿಂದಿನ ಬಾರಿ ಕೂಡ ನಾಮಿನೇಷನ್ ಹಾಕಿದ್ದೆ, ಮತ್ತೆ ತೆಗಿಬೇಕು ಅಂತೇಳಿ ನಮಗೆಲ್ಲ ಹಿರಿಯರು ಹೇಳಿದ್ರು, ತೆಗ್ದೆ. ತೆಗೆದ ನಂತರ ಈ ಸರಿನೂ ನಮಗೆ ನಾಮಿನೇಷನ್ ಹಾಕ್ಬೇಕು ಅಂತ ಹೇಳಿದ್ರು, ನಾನು ಹಾಕಿದೆ. ನಮ್ಮೆಲ್ಲ ಸ್ನೇಹಿತರು ಹಾಕಿದ ಮೇಲೆ ಹತ್ತು ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಆಯಿತು. ಸಂತೋಷ. ಯಾವುದೇ ಕೂಡ ನಿಮ್ಗೊಂದು ಗೊತ್ತಿರಲಿ, ಸಹಕಾರ ಈ ಕ್ಷೇತ್ರದೊಳಗಡೆ ಅಲ್ಲಿ ನಾವು ಸುಮ್ಮನೆ ದುಂದು ವೆಚ್ಚ ಮಾಡಿ ಚುನಾವಣೆ ಮಾಡಿ ಇನ್ನೊಂದು ಮಾಡಿದ್ರೆ ಅದು ಮತ್ತೆ ಆ ಸಮಿತಿಲಿ ಇರುವಂತ ಸದಸ್ಯರಿಗೆ, ಆ ಸಂಸ್ಥೆಗೆ ನಷ್ಟ ಆಗ್ತದೆ. ಹಾಗಾಗಿ ಎಲ್ಲೊಂದ್ ಕಡೆ ಅದರಲ್ಲಿ ಏನು ಭಾರಿ ವ್ಯವಹಾರ ಮಾಡ್ಲಿಕ್ಕೆ ಏನು ಇಲ್ಲ ಅಲ್ಲಿ. ಯಾಕಂತ ಹೇಳಿದ್ರೆ ಈಗ ಇತ್ತೀಚಿನ ಎರಡು ವರ್ಷಗಳಲ್ಲಿ ಹೊಸ ಪಾಣಿ ಬಂದಂತ, ಸಾಗುವಳಿ ಚೀಟಿ ಸಿಕ್ಕಿ ಪಾಣಿ ಬಂದಂತವರಿಗೆ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಅಪ್ರೂವಲ್ ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನಿಮ್ಗೆ ಈಗ ಹದಿನೈದು ವರ್ಷ ಮಾರ್ಟ್ಗೇಜ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ಸೊ ಒಂದಷ್ಟು ಟೆಕ್ನಿಕಲ್ ಕಾನೂನು ಸಮಸ್ಯೆಗಳಿರೋದ್ರಿಂದ ಯಾವುದೇ ಹೊಸ ಲೋನ್ಗಳು ಅಲ್ಲಿ ಕೊಡಕ್ ಆಗ್ತಾ ಇಲ್ಲ. ಹಾಗಾಗಿ ಅಲ್ಲಿ ಏನಂದ್ರೆ ಆ ಸಂಸ್ಥೆ ನಡ್ಸ್ಕೊಂಡು ಹೋಗ್ಬೇಕು, ಅದಕ್ಕೊಂದು ಕಾನೂನು ಚೌಕಟ್ಟಿನಲ್ಲಿ ಚುನಾವಣೆ ನಡೀಬೇಕು ಅಂತ ನಡೆಸಿದರೆ ಹತ್ತು ಸ್ಥಾನಕ್ಕೆ ಅವಿರೋಧ ಆಯ್ಕೆ ಆಗಿದೆ. ನನಗೂ ಮತ್ತೆ ನನ್ನ ಆಪೋಸಿಟ್ ಅಲ್ಲಿ ನಿಂತಂತ ಪೂರ್ಣೇಶ್ ಅವರು, ಸಿಗ್ದಾಳ್ನವರು, ಅವ್ರಿಗೂ ಅವರು ನಾನು ಬಿ ಸಿ ಎಂ ಬಿ ಹಿಂದುಳಿದ ವರ್ಗದ ಬಿ ಎಲ್ ನಾನು ಸ್ಪರ್ಧೆ ಮಾಡಿದ್ದೆ. ಆ ಸಂದರ್ಭದಲ್ಲಿ ಅವರು ನನಗೂ ಕೂಡ ಒಂದು ಒಡಂಬಡಿಕೆ ಆಗಿತ್ತು. ಒಡಂಬಡಿಕೆಯ ನಂತರ ನಾನು ಅಲ್ಲಿ ಹೋಗಿ ನಾಮಪತ್ರ ಹಿಂತೆಗೊಳ್ಕೊಂಡು ಹೋಗ್ಬೇಕಾದ್ರೆ ಸಮಯ ಜಾಸ್ತಿ ಆಯಿತು ಅಂತ ಚುನಾವಣಾಧಿಕಾರಿಗಳು ಹೇಳಿದ್ರು. ಆಯ್ತು, ಅವರು ಸಮಯ ಅವ್ರು ಕಾನೂನು ಪಾಲನೆ ಮಾಡ್ಬೇಕಾಗ್ತದೆ ಅಧಿಕಾರಿಗಳು, ಅವ್ರನ್ನ ನಾವು ತಪ್ಪು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆಯ್ತು, ಸಂತೋಷ, ನೀವು ಕಾನೂನು ಕಾನೂನು ಪಾಲನೆ ಮಾಡಿ ಅಂತ ನಾವು ಅದಕ್ಕೆ ನಾನೇನ್ ಮಾಡಿ ಚುನಾವಣೆ ಸಂಪೂರ್ಣ ಹಿಂದೆ ಸರಿದಿದ್ದೀನಿ. ಅವರಿಗೆ ನನ್ನ ಸಂಪೂರ್ಣ ಸಹಕಾರ ಇದೆ, ಅವ್ರು ಗೆಲ್ಲಿ, ಸಂತೋಷ, ನನ್ನ ನನ್ನ ಸಂಪೂರ್ಣ ಸಹಕಾರ ಇದೆ ಅವರಿಗೆ, ಅದರಲ್ಲೇನು ಇದಿಲ್ಲ.
ಇನ್ನೇನು ಒಂದೂವರೆ ಎರಡು ತಿಂಗಳ ಅಂತರದಲ್ಲಿ ತಾಲೂಕ್ ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತದೆ. ಹೇಗಿದೆ ಕೊಪ್ಪ ತಾಲೂಕಿನಲ್ಲಿ ನಿಮ್ಮ ಒಂದು ಚುನಾವಣೆಗೆ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ?
ನೋಡಿ, ಚುನಾವಣೆ ಬರ್ತಾ ಇದೆ ಅಂತ ಈಗಾಗಲೇ ಸುಮಾರು ಒಂದು ಮೂರು ವರ್ಷ ಕಳೀತೀಗ ಜಿಲ್ಲಾ ಪಂಚಾಯತ್ ಮತ್ತೆ ತಾಲೂಕ್ ಪಂಚಾಯತಿಗೆ ಸದಸ್ಯರುಗಳಿಲ್ದಾನೆ ಅದನ್ನ ಹಲವಾರು ಬಾರಿ ಸರ್ಕಾರಕ್ಕೆ ಸ ಕೋರ್ಟ್ ಕೂಡ, ನಮ್ಮ ನ್ಯಾಯಾಲಯ ಕೂಡ, ಉಚ್ಚ ನ್ಯಾಯಾಲಯ ಕೂಡ ಚಾಟಿ ಬೀಸಿದೆ. ನೀವು ಚುನಾವಣೆ ಮಾಡಬೇಕು, ಸ್ಥಳೀಯ ಸಂಸ್ಥೆಗಳಿಗೆ ಅಧಿಕಾರವನ್ನು ಕೊಡಬೇಕು, ಸ್ಥಳೀಯವಾಗಿ ಜನಗಳಿಗೆ ಅಧಿಕಾರ, ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ, ವಿಕೇಂದ್ರೀಕರಣ ವ್ಯವಸ್ಥೆ ಒಳಗಡೆ ನೀವು ಅಧಿಕಾರ ಕೊಡಬೇಕು ಅಂತ ನ್ಯಾಯಾಲಯ ಕೂಡ ಹೇಳ್ತಾನೆ ಇದೆ. ಈ ಕ್ಷೇತ್ರ ಮರು ವಿಂಗಡಣೆ ಆಗಿರೋದ್ರಿಂದ ಸ್ವಲ್ಪ ಸಮಸ್ಯೆಗಳಾಗಿ ಅದು ಮುಂದೆ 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 ಹೋಗ್ತಾ ಬರ್ತಾ ಇದೆ. ಸದ್ಯದಲ್ಲೇ ಘೋಷಣೆ ಆಗ್ತದೆ. ಘೋಷಣೆ ಆದ್ಮೇಲೆ ಈಗ ಸುಮ್ಮನೆ ನಾವು ಚುನಾವಣೆ ಬರೋದಕ್ಕಿಂತ ಮುಂಚೆ ಒಂದು ಗಾದೆ ಹೇಳ್ತಾರೆ ಹಿಂದೆ, ಕೂಸು ಹುಟ್ಟೋಕ್ಕಿಂತ ಮುಂದೆ ಕುಲುಮೆ ಉಳಿಸ್ಕೊಂಡು, ಹಾಗೆ ಯಾವ್ಯಾವ ಕ್ಷೇತ್ರಕ್ಕೆ ಯಾವ್ದ್ಯಾವ್ದು ಕ್ಯಾಟಗರಿ ಬರ್ತದೆ ಇನ್ನೊಂದು ಅನ್ನೋದು ಯಾರಿಗೂ ಕೂಡ ಸ್ಪಷ್ಟವಾದ ಮಾಹಿತಿ ಇಲ್ಲ. ಅದು ಬಂದ ಮೇಲೆ ಅದನ್ನ ಎಲ್ಲಾ ಚುನಾವಣಾ ಆ, ಅಧಿಕಾರಿಗಳು ಮತ್ತು ರಾಜ್ಯ ಮತ್ತು ಜಿಲ್ಲಾ ಚುನಾವಣಾಧಿಕಾರಿಗಳು ತೀರ್ಮಾನ ಮಾಡ್ತಾರೆ. ಅದು ಬಂದಂತ ಸಂದರ್ಭ ಅದಕ್ಕೆ ತಕ್ಕಾದಂತ ಸನ್ನಿವೇಶಕ್ಕೆ ತಕ್ಕ ವ್ಯಕ್ತಿಗಳು ಸರಿ ಆಗ್ತಾರೆ, ಚುನಾವಣೆ ಆಗ್ತದೆ. ಅದು
ನುಗ್ಗಿ ಜಗದೀಶ್ ಅವರಿಗೆ ಏನಾದ್ರು ಆಸಕ್ತಿ ಇದೆಯಾ ಮತ್ತೊಮ್ಮೆ ತಾಲೂಕ್ ಪಂಚಾಯತ್ ಚುನಾವಣೆ ಸ್ಪರ್ಧೆ ಮಾಡೋದೇನಾದ್ರು?
ನನಗೆ ಪಕ್ಷ ಮತ್ತು ನಮ್ಮ ನಾಯಕರುಗಳು, ನಮ್ಮ ಕಾರ್ಯಕರ್ತರುಗಳು ನೀನ್ ನಿಲ್ಬೇಕು ಅಂದ್ರೆ ನಾನು ಯಾವುದೇ ಚುನಾವಣೆಗೆ ಸ್ಪರ್ಧೆ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ಅದರಲ್ಲಿ ಹಿಂದೆ ಸರಿಯುವಂತ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ನಾನು ಹಲವಾರು ವರ್ಷಗಳಿಂದ ನನ್ನ ಸಂಪೂರ್ಣ ನನ್ನ ಜೀವನವನ್ನೇ ಸಾರ್ವಜನಿಕ ಜೀವನ ಮುಡುಪಾಗಿಟ್ಟಿರೋದ್ರಿಂದ ಆ, ನಾನು ಅದಕ್ಕೆ ರೆಡಿ ಇದ್ದೀನಿ. ಅದರಲ್ಲೇನು ಹಿಂದೆ ಸರಿಯುವಂತ ಪ್ರಶ್ನೆ ಏನಿಲ್ಲ.
ಜಗದೀಶ್ ಅವರೇ, ಕೊನೆಯದಾಗಿ ಏನು ಸಹಕಾರಿ ಕ್ಷೇತ್ರ ಚುನಾವಣೆ ಆಗಿರ್ಬೋದು, ನಿಮ್ಮ ಊರು ಏನು ದುಗ್ಗಿಯಲ್ಲಿ ಉಂಟಾದಂಥ ಗೊಂದಲಗಳಾಗಿರ್ಬೋದು, ಹಾಗೆ ನಿಮ್ಮ ಮುಂದೆ ಬರ್ತಿರುವಂಥ ಚುನಾವಣೆ ಎಲ್ಲ ವಿಚಾರಗಳ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ಗೊಂದಲಗಳು ಏನಿಲ್ಲ, ಅದು ಅದು ಒಂದು ರಸ್ತೆಗೆ ಚರಂಡಿ ಮಾಡಿರೋ ವಿಷಯವಾಗಿ ಒಂದು ಸ್ವಲ್ಪ ಚರ್ಚೆ ಆಯಿತು. ಅದು ನಮಗೂ ಮನಸ್ಸಲ್ಲಿ ನೋವಿದೆ, ನಾವೇನು ಅದನ್ನ ಇದಂತ ಓ ಸರಿ ಅಂತ ಇದು ಮಾಡಲ್ಲ. ಅವರಿಗೂ ಮನಸ್ಸಲ್ಲಿ ನೋವಿದೆ, ಓ ಇಲ್ಲ ಒಂದ್ ಕಡೆ ಇದಾಗಿದೆ, ನಾವು ನಾವು ಇದು ಮಾಡಿದ್ವಿ, ಯಾಕಂದ್ರೆ ಅವರಿಗೂ ಸ್ಪಷ್ಟ ಮಾಹಿತಿ ಇರ್ಲಿಲ್ಲ. ಆಗ್ಲಿ, ಅದನ್ನ ನಾನು ಅಲ್ಲಿಗೆ ಬಿಟ್ಟಿದ್ದೀನಿ. ಮುಂದೆ ಬರುವಂತ ಚುನಾವಣೆಗಳಲ್ಲಿ ನಾವೇನಿದೆ ಸಕ್ರಿಯವಾಗಿ ನಮ್ಮ ಕೆಲಸ ನಾವು ಮಾಡ್ತೀವಿ, ಆ, ವಿರೋಧ ಪಕ್ಷ ಅವ್ರ ಕೆಲಸ ಅವ್ರು ಮಾಡ್ತಾರೆ. ಅದು ಪ್ರಜಾಪ್ರಭುತ್ವ ವ್ಯವಸ್ಥೆ ನಡೆಯುವಂಥದ್ದೇ. ಈಗ ಅವರವರಿಗೆ ಈ ಭಾರತ ದೇಶದಲ್ಲಿ ಮಾತ್ರ ಈ ಒಂದು ಸಂವಿಧಾನ ಹಕ್ಕ ಇರುವಂಥದ್ದು. ಯಾಕಂತ ಹೇಳಿದ್ರೆ ಬೇರೆ ದೇಶಕ್ಕೂ ನಮ್ಮ ದೇಶಕ್ಕೂ ಹೋಲಿಕೆ ಮಾಡಿದ್ರೆ ಒಳ್ಳೆ ಒಂದು ಸಂವಿಧಾನ ಇರುವಂಥದ್ದು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನದ ಪ್ರಕಾರ ಭಾರತದಲ್ಲೇ ಅಂತ ನನ್ನ ಅನಿಸಿಕೆ. ಅದ್ರ ಪ್ರಕಾರ ನಡೀತದೆ ಚುನಾವಣೆ. ಯೋಗ ಇದ್ದವ್ರು ಗೆಲ್ತಾರೆ, ಏನು ಮಾಡ್ಲಿಕ್ಕೆ, ಯೋಗ ಮತ್ತು ಯೋಗ್ಯತೆ ಎರಡೂ ಕೂಡ ಬೇಕು. ಗೆದ್ದವ್ರು ಯಾವುದೇ ಚುನಾವಣೆ ಪಕ್ಷದ ಇರುವವರಿರ್ಲಿ, ಸಾರ್ವಜನಿಕ ಕೆಲಸಗಳನ್ನು ಮಾಡಬೇಕು, ಸಾರ್ವಜನಿಕ ಸ್ಪಂದಿಸಬೇಕು. ಆ ಅಂತ ಚುನಾಯಿತ ಪ್ರತಿನಿಧಿಗಳು ಆಯ್ಕೆಯಾಗಿ ಬಂದ್ರೆ ಸಮಾಜಕ್ಕೆ ಮತ್ತು ಸಾರ್ವಜನಿಕರಿಗೆ ಎರಡೂ ಕೂಡ ಒಳ್ಳೇದಾಗ್ತದೆ ಅಂತ ನನ್ನ ಅಭಿಪ್ರಾಯ.
ಜಗದೀಶ್ ಅವರೇ, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಸಹಕಾರಿ ಕ್ಷೇತ್ರ ಚುನಾವಣೆ ವಿಚಾರ ಆಗಿರ್ಬೋದು, ಹಾಗೆ ನುಗ್ಗಿ ಏನು ಚರಂಡಿ ವಿಚಾರ ಆಗಿರ್ಬೋದು, ಹಾಗೆ ನೀವು ವಕ್ತಾರರಾಗಿ ನೀವು ಮಾಡ್ತಿರುವಂಥ ಪಕ್ಷ ಸಂಘಟನೆ, ಹಾಗೆ ಮುಂದಿನ ದಿನಗಳಲ್ಲಿ ಬರ್ತಿರುವಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ತೆ, ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ನುಗ್ಗಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ವಕ್ತಾರರಾಗಿರುವಂತಹ ಶ್ರೀಯುತ ನುಗ್ಗಿ ಜಗದೀಶ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.